ಒಬ್ಬ ಪ್ರಧಾನಮಂತ್ರಿಯ ಊರು ಅದು, ಒಬ್ಬ ಪ್ರಧಾನಮಂತ್ರಿ ಆಗಿದ್ದ ಊರು ಮತ್ತೆ ಒಬ್ಬ ಮುಖ್ಯಮಂತ್ರಿ ಆಗಿದ್ದ ಊರು. ನಾವು ಇಂಥ ಊರ್ನವರು ಅಂತ ಹೇಳ್ಕೊಳಕ್ಕೆ ನಮಗೆ ಅಸಹ್ಯ ಅಂತ ಅನ್ನಿಸ್ತಾ ಇದೆ. ಮತ್ತೆ ಈ ಥರನೂ ಇದಾರಾ, ಒಬ್ಬ ಸಂಸತ್ ಸದಸ್ಯನಾಗಿದ್ಕೊಂಡು ಈ ಥರನೂ ಮಾಡ್ಬೋದಾ ಅಂತ ನಮಗೆ ತುಂಬಾನೇ ಒಂಥರ ಶಾಕ್ ಆದಂಗೆ ಆಗಿದೆ. ಅದನ್ನೆಲ್ಲ ನ್ಯೂಸ್ನಲ್ಲಿ ನೋಡಿ ಮಾಡಿ. ಒಬ್ಬ ಮನೆ ಕೆಲಸದವಳು ಅವರು ಉಪಯೋಗಿಸ್ಕೊಂಡವ್ರೆ ಅಂದರೆ ಇನ್ನು ಯಾವ ಮಟ್ಟದಲ್ಲಿ ಅವರಿದ್ದಾರೆ, ಅವರು ಆ ಮೇಲ್ಮಟ್ಟದಲ್ಲಿರೋರು ಈ ಹೀನಕೃತ್ಯ ಮಾಡಿದ್ದಾರೆ ಅಂದರೆ ನಮಗೆ ಅಸಹ್ಯ ಅನಿಸುತ್ತೆ. ನಾವು ಈ ಕರ್ನಾಟಕದಲ್ಲಿ ಹುಟ್ಟಿರೋದೇ ಒಂದು ದುರ್ದೈವನ ಅಂತ ಅನಿಸುತ್ತೆ.
ಅವರು ಇವ್ರು ಮಾಡಿರೋ ತಪ್ಪಿಗೆ ಇಡೀ ಫ್ಯಾಮಿಲಿನ ಬೀದಿ ತರಬಾರ್ದಾಯ್ತು ಅಷ್ಟೇ.
ಒಂದು ಕಡೆ ಪ್ರಜ್ವಲ್ ರೇವಣ್ಣ ನೀಚ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಜನರನ್ನ ಮಾತಾಡಿಸ್ತಾ ಹೋಗೋಣ. ಜನರ ಅಭಿಪ್ರಾಯ ಬಹಳ ಮುಖ್ಯ ಆಗುತ್ತೆ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಮೇಡಮ್, ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟಿವಿ ನೋಡ್ತಾ ಇರ್ತೀರಿ, ಪೇಪರ್ ಓದ್ತಾ ಇರ್ತೀರಿ, ಬೇರೆ ಬೇರೆ ಕಡೆಯಲ್ಲಿ ಕೇಳ್ತಾ ಇದ್ದಾರೆ, ಹೀಗೀಗಾಯ್ತು ಹಾಗಾಗಾಯ್ತು ಅಂತ ಹೇಳಿ. ತಕ್ಷಣಕ್ಕೆ ಅದೆಲ್ಲ ಕೇಳಿದಾಗ ನಿಮ್ಗೆ ಏನ್ ಅನಿಸ್ತು ಅಂತ? ಯಾಕಂದ್ರೆ ಈಗಾಗಲೇ 2000 2500 ಅಂತ ಹೇಳ್ತಿದ್ದಾರೆ. ಈಗಾಗಲೇ ಒಂದಷ್ಟು ರಿಲೀಸ್ ಆಗಿದ್ರಲ್ಲೇ ಒಂದು 80ರಿಂದ 90 ಹೆಣ್ಮಕ್ಳಿದ್ದಾರೆ. ನಿಮ್ಮನೇಲೂ ಹೆಣ್ಮಕ್ಳಿರಬಹುದು. ಜೊತೆಗೆ ನೀವು ಓರ್ವ ಮಹಿಳೆಯಾಗಿ ಅದನ್ನ ನೋಡಿದಾಗ ಅಥವಾ ಕೇಳಿದಾಗ ಏನ್ ಅನಿಸ್ತು ನಿಮಗೆ?
ಅದನ್ನ ನೋಡಿದಾಗ ತುಂಬ ಹೀನಕೃತ್ಯ ಅನಿಸುತ್ತೆ. ಮತ್ತು ಈ ಥರನೂ ಇದಾರಾ, ಒಬ್ಬ ಸಂಸತ್ ಸದಸ್ಯನಾಗಿದ್ಕೊಂಡು ಈ ಥರನೂ ಮಾಡ್ಬೋದಾ ಅಂತ ನಮಗೆ ತುಂಬಾ ಒಂಥರ ಶಾಕ್ ಆದಂಗೆ ಆಗಿದೆ. ಅದನ್ನೆಲ್ಲ ನ್ಯೂಸ್ನಲ್ಲಿ ನೋಡಿ ಮಾಡಿ ನಮ್ಗೆ ಅದನ್ನ ಇನ್ನೂ ಡೈಜೆಷನ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಅಂಥದ್ರಲ್ಲಿ ಒಬ್ಬ ಆ ಮಹಿಳೆಯರು ಪಾಪ ಅವರು ತಪ್ಪು ಮಾಡಿದಾರೋ ಮಾಡಿಲ್ವೋ ಗೊತ್ತಿಲ್ಲ, ಅವರನ್ನು ಪಾಪ ಬೀದಿಗೆ ತಂದು ಅವ್ರ ಮರ್ಯಾದೆನೂ ಹರಾಜಾಗ್ತಾ ಇದ್ದಾರೆ. ಇದೇನು ಸರ್ಕಾರದಿಂದ ಈ ಥರ ಮಾಡ್ತಾ ಇದ್ದಾರಾ, ಇಲ್ಲ ಅವರ ಸ್ವಂತಿಕೆಯಿಂದ ಇದನ್ನು ಮಾಡ್ತಾ ಇದ್ದಾರಾ ಏನು ಅಂತ ನಮಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ನಮಗೂ ತುಂಬಾ ಬೇಜಾರಾಗಿದೆ. ಆದರೂ ಆ ಥರ ಏನಾದರೂ ಅವನು ತಪ್ಪು ಮಾಡಿದರೆ ಅದು ಕ್ಷಮಿಸಲಾರ್ದಂಥ ಅಪರಾಧ. ಅವ್ರಿಗೆ ಏನು ಶಿಕ್ಷೆ ಆಗಬೇಕು ಅದನ್ನು ಶಿಕ್ಷೆ ಕೊಡಬೇಕು ಅಂತಲೇ ನಾವು ಕೇಳ್ಕೊತೀವಿ. ಯಾಕೆ ಮಾಡಲಿಲ್ಲ ಅಂತ ಅಂದರೆ ಅದನ್ನು ಸಹ ಕರೆಕ್ಟಾಗಿ ಎಂಕ್ವೈರಿ ಮಾಡಿ ಯಾರು ಅದನ್ನು ಪ್ರಚೋದನೆ ಮಾಡಿ ಮಾಡ್ತಾ ಇದ್ದಾರೋ ಅವ್ರಿಗೂ ಸಹ ಇದನ್ನು ಮಾಡಬೇಕು ಅಂತ ಕೇಳ್ಕೊತೀವಿ, ಮನವಿ ಮಾಡ್ಕೊತೀವಿ.
ಓಕೆ, ಅಲ್ಲ, ಇಲ್ಲಿ ಇರೋದು ತಪ್ಪು ಮಾಡಿಲ್ಲ ಅಂತ ಆಗಿದ್ರೆ ಆ ಮನುಷ್ಯ ವಿದೇಶಕ್ಕೆ ಓಡ್ ಹೋಗ್ತಾ ಇರ್ಲಿಲ್ಲ.
ಅಲ್ಲ, ಮಾಡಿರ್ಬೋದು.
ದೇವೇಗೌಡರ ಮೊಮ್ಮಗ ವಿದೇಶಕ್ಕೆ ಹೋಗಿ ಅಡಗಿ ಕುತ್ಕೊಂಡಿದ್ದಾರೆ. ಜೊತೆಗೆ ಬೇಕಾದಷ್ಟು ಸಾಕ್ಷಿ ಎಲ್ಲವೂ ಕೂಡ ಸಿಗ್ತಾ ಇದೆ.
ಹೌದೌದು,
ಕುಮಾರಸ್ವಾಮಿ ಅವರೇ ಹೇಳ್ತಿದ್ದಾರೆ ಉಪ್ಪು ತಿನ್ನೋ ನೀರು ಕುಡಿಲಿ ಅಂತ ಅವರ ಚಿಕ್ಕಪ್ಪ. ಜೊತೆಗೆ ಪಕ್ಷದಿಂದ ಅಮಾನತು ಮಾಡಾಗಿದೆ. ಇನ್ನು ಮಾಡಿಲ್ಲ, ಅದು ಕುತಂತ್ರ, ಅವೆಲ್ಲ ರಾಜಕೀಯ ಕಾರಣಗಳು. ಬಟ್ ಅದನ್ನ ನೋಡಿದಾಗ ಅಂಥವ್ರಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅನ್ಸತ್ತೆ ನಿಮ್ಗೆ?
ಗಲ್ಲು ಶಿಕ್ಷೆನೇ ಕೊಡಬೇಕು. ಈ ಥರ ಮಾಡೋರ್ಗೆ ಗಲ್ಲು ಶಿಕ್ಷೆನೇ ಮಾಡಬೇಕು ಅಂತಲೇ ಅಂತ ಅನಿಸುತ್ತೆ. ಏಕೆಂದರೆ ಒಬ್ರನ್ನ ನೋಡಿ ಇನ್ನು ಮಿಕ್ಕವರು ಸಹ ಆ ಥರ ಬುದ್ಧಿ ಕಲಿತಾರೆ, ಪಾಠ ಕಲಿತಾರೆ. ನೆಕ್ಸ್ಟು ಮುಂದೆ ಬರೋರು ಹೆದರ್ತಾರೆ, ನಾವು ಇನ್ನೊಂದು ಹೆಣ್ಮಕ್ಳಿಗಾಗಲಿ ಅಥವಾ ಒಬ್ಬ ಮನೆ ಕೆಲಸದವಳು ಅವರು ಉಪಯೋಗಿಸ್ಕೊಂಡವ್ರೆ ಅಂದರೆ ಇನ್ನು ಯಾವ ಮಟ್ಟದಲ್ಲಿ ಅವರಿದ್ದಾರೆ, ಅವರು ಆ ಮೇಲ್ಮಟ್ಟದಲ್ಲಿರೋರು ಈ ಹೀನಕೃತ್ಯ ಮಾಡಿದ್ದಾರೆ ಅಂದರೆ ನಮಗೆ ಅಸಹ್ಯ ಅನಿಸುತ್ತೆ. ನಾವು ಈ ಕರ್ನಾಟಕದಲ್ಲಿ ಹುಟ್ಟಿರೋದೇ ಒಂದು ದುರ್ದೈವನ ಅಂತ ಅನ್ಸುತ್ತೆ. ಈ ಥರನೂ ರಾಜಕಾರಣಿಗಳು ಅವರ ಇಂಥವ್ರನ್ನ ನಾವು ಎಲೆಕ್ಟ್ ಮಾಡಿ ಕಳಿಸ್ಕೊಡ್ಬೇಕಾ ಅಲ್ಲಿಗೆ ಹೋಗಿ ಮೇಲ್ಮನವಿಗೆ ಇದಕ್ಕೆ ಅಂತ ನಮಗೆ ಬೇಜಾರಾಗ್ತೈತೆ. ಮಾಡಿದ್ರೆ ನಿಜವಾಗ್ಲೂ ಅವ್ರಿಗೆ ಗಲ್ ಶಿಕ್ಷಣೆ ಕೊಡ್ಲಿ ಅಂತಲೇ ನಾವು ಅನ್ಕೊಳ್ಳೋದು.
ನಿಮ್ಮಲ್ಲಿ ಬಹುತೇಕರು ವಿಡಿಯೋ ನೋಡಿಲ್ಲ, ಯಾಕಂದ್ರೆ ಆ ವಿಡಿಯೋ ನೋಡೋಕ್ಕಾಗಲ್ಲ, ಅಷ್ಟು ಅಸಹ್ಯವಾಗಿದೆ. ನೀವು ಹೇಳ್ತಾ ಇದ್ರೆ ಮನೆ ಕೆಲಸದ ಮಹಿಳೆಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ನೋಡಿದೀವಿ, ನಮಗೆ ಹೊಟ್ಟೆ ಉರಿಯುತ್ತೆ.
ಹ್ಞೂ ಹ್ಞೂ
ಹೆಚ್ಚು ಕಡಿಮೆ ಆ ಮನುಷ್ಯನ ತಾಯಿಯ ವಯಸ್ಸು ಆ ಮಹಿಳೆಗೆ ಒಂದು 55ರಿಂದ 60 ವಯಸ್ಸು ಇರ್ಬೋದು.
ಹೌದು ಹೌದು.
ಆ ಮಹಿಳೆ ಹತ್ರ ಹೋದಾಗ ಅವರೇ ಹೇಳ್ತಾರೆ, ಬೇಡಪ್ಪ ನಿಮ್ಮ ತಾತಂಗೆ ಊಟ ಹಾಕಿದ್ದೀನಿ, ನಿಮ್ಮ ಅಪ್ಪಂಗೆ ಊಟ ಹಾಕಿದ್ದೀನಿ ಅಂತ. ಆದ್ರೂ ಈ ಮನುಷ್ಯ ಬಿಡೋದಿಲ್ಲ.
ನಾವು ಸರ್ 35 ವರ್ಷದಿಂದ ನಾವು ಹೊಳೆ ನರಸೀಪುರದವರೇನೆ. ನಾವು ನಮ್ಮ ತಾಯಿ ಮನೆ ನಮ್ಮದು ಹೊಳೆ ನರಸೀಪುರನೇ. ನಾವು 35 ವರ್ಷದಿಂದ ನೋಡ್ತಿದೀವಿ. ಸ್ವಲ್ಪ ಅವರು ದೌರ್ಜನ್ಯದ ವ್ಯಕ್ತಿಗಳೇನೆ. ಯಾಕೆಂದರೆ ಪುಟ್ಟಸ್ವಾಮಿಗೌಡ್ರ ಕಾಲದಲ್ಲಿ ಇದ್ದರು, ಮತ್ತು ಈಗ ರೇವಣ್ಣ ಅವ್ರ ಕಾಲದಲ್ಲಿ ಇವರು ಪರವಾಗಿಲ್ಲ. ಯಾರು ಹೇಳಿ, ಕುಮಾರಸ್ವಾಮಿ ಅವರು ಸ್ವಲ್ಪ ವ್ಯಕ್ತಿತ್ವದಲ್ಲಿ ಮಾತಾಡೋದ್ರಲ್ಲಿ ಸ್ವಲ್ಪ ಸೌಮ್ಯವಾಗಿ ಮಾತಾಡ್ತಾರೆ. ಬಟ್ ರೇವಣ್ಣ ಅವ್ರ ಮಕ್ಕಳು ಭವಾನಿಯವರು ಅವರು ಅಷ್ಟು ಜನನೂ ಸ್ವಲ್ಪ ಅಹಂಕಾರವಾಗಿ ನಡ್ಕೋತಾರೆ. ಅವ್ರಿಗೂ ಈಗ ನಮ್ಮ ಅಲ್ಲಿರೋ ಜನಕ್ಕೂ ಸಹಿಸಿ ಸಹಿಸಿ ಸಾಕಾಗೋಗಿದೆ. ಇವರು ಅವ್ರು ಹೇಳಿದ್ದೇ ನಡಿಬೇಕು, ಒಂದು ಏನೇ ಒಂದು ಮಾಡಬೇಕಾದ್ರೂ ಒಂದು ಪೊಲೀಸ್ ಸ್ಟೇಷನಿಂದ ಹಿಡಿದು ಎಲ್ಲಿವರೆಗೂ ಅವ್ರದ್ದೇ ನಡಿಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿತ್ತು. ಈಗ ಇದೆಲ್ಲ ಆದಮೇಲೆ ಜನ ಒಂದು ಸ್ವಲ್ಪ ಎಚ್ಚೆತ್ಕೊಂಡು ಬುದ್ಧಿ ಕಲಿತು ಅವ್ರಿಗೇನು ಪನಿಷ್ಮೆಂಟು ಕೊಡಬೇಕು ಕೊಟ್ಟರೆ ಅದು ಒಂದು ಒಳ್ಳೇದಾಗುತ್ತೆ ಅಂತ ಅನ್ಕೋತೀವಿ. ನೋಡೋಣ.
ಒಂದು ಕುಟುಂಬದ ಮುಖವಾಡ ಕಳಚಿ ಬಿತ್ತು ಅಂತ ಅನ್ಸುತ್ತೆ. ಯಾಕಂದ್ರೆ ಬೇರೆ ಬೇರೆ ಸಂದರ್ಭದಲ್ಲಿ ಅವರ ಅಹಂಕಾರ ಪ್ರದರ್ಶನ ನಾವೆಲ್ಲರೂ ನೋಡಿದ್ವಿ. ರೇವಣ್ಣ ಒಂದು ಕಡೆ ನಿರಾಶ್ರಿತರ ಶಿಬಿರಕ್ಕೆ ಹೋಗಿ ಬಿಸ್ಕೆಟ್ ಅನ್ನು ಎಸ್ದು ಬಿಡ್ತಾರೆ ನಿರಾಶ್ರಿತರಿಗೆ.
ಅಲ್ಲ, ಕುಟುಂಬ ಅಂತ ಹೇಳಕ್ಕಾಗಲ್ಲ.
ಭವಾನಿ ರೇವಣ್ಣ ಏನ್ ಮಾಡ್ತಾರೆ, ಒಂದು ಕಾರಿಗೆ ಆಕ್ಸಿಡೆಂಟ್ ಆದಾಗ ಎಲ್ಲೋ ಬಿದ್ದು ಸಾಯ್ಬೇಕಿತ್ತು ನೀನು ಅಂತಾರೆ.
ಹೌದು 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 ತುಂಬಾನೇ ಹೌದು ಹೌದು ಹೌದು.
ಇದೆಲ್ಲ ನೋಡಿದಾಗ ಮಾಡಿದ್ದ ಪಾಪ, ಕರ್ಮದ ಫಲ.
ಮಾಡಿದ ಪಾಪ ಅನುಭವಿಸ್ಲೇಬೇಕು ಅಂತಾರೆ. ಹಂಗಿದು ಒಂದು ಮಾಡಿದ್ದನ್ನ ಅನುಭವಿಸ್ತಾವ್ರೆ. ಯಾಕೆಂದ್ರೆ ಅವರು ತುಂಬಾ ತುಂಬಾ ಕಾಲದಿಂದನೂ ಮೆರೆದಿದ್ದಾರೆ. ಅದು ಇವತ್ತಿಂದಲ್ಲ, ಸುಮಾರು ವರ್ಷದಿಂದಲೂ. ಪಾಪ ದೇವೇಗೌಡರು ಸ್ವಲ್ಪ ಸಭ್ಯಸ್ಥರು ಬಿಡಿ, ಅವರು ಆ ಥರ ಎಲ್ಲ ಹೋಗ್ತಿರ್ಲಿಲ್ಲ ಚನ್ಮ ಅವ್ರ ಕಾಲದಿಂದ. ಆದರೆ ಇವರು ಮಾತ್ರ ಕುಮಾರಸ್ವಾಮಿನೂ ಪರವಾಗಿರ್ಲಿಲ್ಲ, ರೇವಣ್ಣವ್ರು ಮಾತ್ರ 100ಕ್ಕೆ 100% ಅವರು ದೌರ್ಜನ್ಯ ಇದ್ರು. ಆದರೆ ಈ ಹುಡುಗ ಬಂದಮೇಲೆ ನಾವು ಇರಲಿಲ್ಲ, ಪ್ರಜ್ವಲ್ ಬಂದಮೇಲೆ ನಾವು ಇಲ್ಲಿಗೆ ಬಂದ್ಬಿಟ್ವು. ಸ್ವಲ್ಪ ಅಲ್ಲಿ ಎಲ್ಲ ಇತ್ತು ಇವ್ರದ್ದೆಲ್ಲ, ಇವರೆಲ್ಲ ಆಳುಗಳು ಕಾಳುಗಳ್ನ ತುಚ್ಛವಾಗಿ ಕಾಣೋದು, ಅವ್ರನ್ನ ನಿಕೃಷ್ಟವಾಗಿ ಇದು ನಡೆಸ್ಕೊಳ್ಳೋದು, ಮನೆ ಕೆಲಸದವ್ರನ್ನ ಅದೆಲ್ಲ ಮಾಡ್ತಾಯಿದ್ರು ಸರ್.
ನೀವು ಹೊಳೆನರಸೀಪುರ ಭಾಗದವರು ಅಂತ ಹೇಳಿದ್ರಿ. ಹೊಳೆನರಸೀಪುರ ಭಾಗದವರಾಗಿ ನಿಮ್ಮ ವಿಧಾನಸಭಾ ಕ್ಷೇತ್ರವನ್ನ ಪ್ರತಿನಿಧಿಸುವಂತ ರೇವಣ್ಣ, ಇದೀಗ ರೇವಣ್ಣ ಅರೆಸ್ಟ್ ಆಗುವಂತ ಪರಿಸ್ಥಿತಿ, ಜೈಲಲ್ಲಿದ್ದಾರೆ, ಬೇಲ್ ಸಿಗುತ್ತೆ ಅಲ್ಲ ಅದು ಬೇರೆ ವಿಚಾರ. ಅವ್ರ ಮಗ ಇಂಥ ಕುಕೃತ್ಯ ಎಸಗಿದ್ದು. ಹೊಳೆನರಸೀಪುರದವರಾಗಿ ನಿಮ್ಗೆ ಏನ್ ಅನ್ಸುತ್ತೆ? ಅಂದ್ರೆ ನಮ್ಮ ಊರಿಗೆ ಒಂದು ಕೆಟ್ಟ ಹೆಸರು ತಂದ್ಬಿಟ್ರಲ್ಲ.
ನಮಗೆ ಅವಮಾನ ಅನಿಸುತ್ತೆ. ಒಬ್ಬ ಪ್ರಧಾನಮಂತ್ರಿಯ ಊರು ಅದು, ಒಬ್ಬ ಪ್ರಧಾನಮಂತ್ರಿ ಆಗಿದ್ದ ಊರು, ಮತ್ತೆ ಒಬ್ಬ ಮುಖ್ಯಮಂತ್ರಿ ಆಗಿದ್ದ ಊರು, ನಾವು ಇಂಥ ಊರ್ನವರು ಅಂತ ಹೇಳ್ಕೊಳಕ್ಕೆ ನಮಗೆ ಅಸಹ್ಯ ಅಂತ ಅನ್ನಿಸ್ತಾ ಐತೆ. ನಾವು ಹೊಳೆನರಸೀಪುರದವ್ರು ಅಂತ ಬೇರೆ ಕಡೆ ಎಲ್ಲಾದ್ರೂ ಹೇಳಿದ್ರೆ, ಓ ನಿಮ್ಮೂರ್ನವರಾ, ನಿಮ್ಮ ಯೋಗ್ಯತೆ ಅಂತ ಎಲ್ಲಿ ಅಂದ್ಬಿಡ್ತಾರೋ ಅಂತ ನಮ್ಮೂರ ಹೆಸರು ಹೇಳ್ಕೊಳಕ್ಕೂ ನಮ್ಗೆ ಅಸಹ್ಯ ಅನ್ನಿಸ್ತಾ ಐತೆ. ಆದ್ರಿಂದ ಅವ್ರಿಗೆ ಏನು ಶಿಕ್ಷೆ ನಿಜವೇ ಆಗಿದ್ರೆ, ಅವ್ನು ಮಾಡಿರೋದು ಸತ್ಯ ಅಂತ ಅಂದಿದ್ರೆ 100% ಅವ್ರಿಗೆ ಶಿಕ್ಷೆ ಆಗೋದ್ರಲ್ಲಿ ನಾವು ನಮ್ಮದು ಒಂದು ಕೈ ಇದೆ, ಎಸ್ ಅಂತ ಅಂತೀವಿ ನಾವು ಸಹ.
ಬಂಧುಗಳೇ, ಇನ್ನೋರ್ವ ಮಹಿಳೆ ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಮೇಡಮ್, prajwal revanna case ಟಿವಿಲಿ ನೋಡ್ತಿರ್ತೀರಿ, ನ್ಯೂಸ್ ಪೇಪರ್ ನೋಡಿರ್ತೀರಿ, ಕೇಳ್ತಾ ಇರ್ತೀರಿ, ಪ್ರತಿದಿನ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೀತಾ ಇದೆ. ಏನಂತೀರಿ ಓರ್ವ ಸಂಸದನಾಗಿ ಇಂತಹ ನೀಚ ಕೃತ್ಯ ಬಗ್ಗೆ?
ಯಾರೇ ಆಗಲಿ, ಸಂಸದ ಆಗಲಿ, ಇನ್ನೊಬ್ಬರೇ ಆಗಲಿ, ಒಬ್ಬ ಮನುಷ್ಯನಾಗಿ ಅಥವಾ ಒಬ್ಬ ಗಂಡಸಾಗಿ ಇದು ನಿಜವಾಗ್ಲೂ ಈ ಥರ ಆಗಿದ್ರೆ ಅದು ಒಂದು ಅವಮಾನಕರ ವಿಷಯ. ಯಾವುದೇ ಹೆಣ್ಣಾಗಲಿ ಒಂದು ರೆಸ್ಪೆಕ್ಟ್ ಅನ್ನೋದು ಇರಬೇಕು. ಅದು ತನಿಖೆ ಆಗೋವರೆಗೂ ನಾವು ಅವ್ರನ್ನ ವಿಕ್ಟಿಮ್ ಅಂತ ಹೇಳೋಕ್ಕಾಗಲ್ಲ, ಅಕ್ಯೂಸ್ಡ್. ಬಟ್ ಯಾರೇ ಆಗಿರಲಿ, ಅದು ರೇವಣ್ಣ ಆಗಿರಲಿ, ಇನ್ನೊಬ್ಬರಾಗಿರಲಿ, ಒಂದು ಹೆಣ್ಣು ಮೇಲೆ ದೌರ್ಜನ್ಯ ಇದೆಲ್ಲ ಒಳ್ಳೇದಲ್ಲ. ಇದನ್ನು ಕೇಳೋಕ್ಕೂ ಇಷ್ಟ ಆಗಲ್ಲ. ಈ ಥರ ಆದರೆ ನಮ್ಮ ಸೇಫ್ ಸೊಸೈಟಿ ಎಲ್ಲಿರುತ್ತೆ ಅಂತ ನಮ್ಮದು ಒಂದು ಅಭಿಪ್ರಾಯ.
ಓಕೆ, ನಿಮ್ಮಲ್ಲಿ ಬಹುತೇಕರು ಆ ವಿಡಿಯೋವನ್ನ ನೋಡಿಲ್ಲ, ನೋಡೋದಕ್ಕೆ ಆಗದೇ ಇರೋಷ್ಟು ಅಸಹ್ಯ ಇದೆ. ಹೀಗಾಗಿ ತುಂಬಾ ಜನರಿಗೆ ಅದರ ಪರಿಣಾಮ ಏನು ಅಂತ ಗೊತ್ತಾಗ್ತಿಲ್ಲ. ನಮ್ಗೆ ವಿಡಿಯೋ ನೋಡಿದಂಥವ್ರಿಗೆ ಅದು ಅರ್ಥ ಆಗ್ತದೆ. ಕೆಲಸದ ಮಹಿಳೆನೂ ಬಿಟ್ಟಿಲ್ಲ, ಪಕ್ಷದ ಕಾರ್ಯಕರ್ತರನ್ನು ಬಿಟ್ಟಿಲ್ಲ, ಸರ್ಕಾರಿ ಅಧಿಕಾರಿಗಳನ್ನು ಬಿಟ್ಟಿಲ್ಲ, ತನ್ನ ತೃಷೆ ತೀರಿಸ್ಕೊಳ್ಳೋಕೆ ಅವರೆಲ್ಲರನ್ನೂ ಕೂಡ ಬಳಸ್ಕೊಂಡಿದ್ದಾರೆ. ದೇವೇಗೌಡರು ಮಾಜಿ ಪ್ರಧಾನಮಂತ್ರಿಗಳು, ಅವರ ಕುಟುಂಬದ ಕುಡಿಯಾಗಿ ಓರ್ವ ಸಂಸದನಾಗಿ ಅಧಿಕಾರ ದುರ್ಬಳಕೆ, ಮನಸ್ಸಿಗೆ ಬಂದ ಆದಂಥ ವರ್ತನೆ, ಅದನ್ನೆಲ್ಲ ನೋಡಿದಾಗ ಏನನ್ಸುತ್ತೆ ನಿಮಗೆ?
ನಾನು ಈಗಾಗಲೇ ಹೇಳ್ದಂಗೆ ಯಾರೇ ಆಗಿದ್ರೂ ಅದು ಸರಿಯಾದ ನಡವಳಿಕೆ ಅಲ್ಲ. ಅದು ರೇವಣ್ಣ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಸರಿಯಾದ ನಡವಳಿಕೆ ಅಲ್ಲ. ಯಾರಿಗೆ ಯಾವುದೇ ಒಂದು ಹೆಣ್ಣಾಗಿದ್ರು, ಕೆಲಸದವರಾಗಿರಲಿ ಇನ್ನೊಬ್ಬರಾಗಿರಲಿ, ಅವರು ಒಂದು ಹೆಣ್ಣು, ಅವ್ರಿಗೆ ರೆಸ್ಪೆಕ್ಟ್ ಕೊಡೋದನ್ನ ನಾವು ಕಲಿಬೇಕು, ನಮ್ಮ ಮಕ್ಳಿಗೆ ಕಲಿಸ್ಬೇಕು.
ಒಂದು ಕಡೆ ನನ್ನ ಜೊತೆಗೆ ಒಬ್ರು ಹಿರಿಯರಿದ್ದಾರೆ, ಬದುಕನ್ನು ಸುದೀರ್ಘವಾಗಿ ಕಂಡಂಥವ್ರು. ಅವ್ರನ್ನ ಮಾತಾಡ್ಸೋಣ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಅವ್ರಿಗೆ ಏನನ್ಸುತ್ತೆ ಅಂತ. ಸರ್, ಪ್ರಜ್ವಲ್ ರೇವಣ್ಣ ವಯಸ್ಸು ಅಬ್ಬಬ್ಬ ಅಂದ್ರೆ ಒಂದು 33ರಿಂದ 34 ವರ್ಷ ಇರ್ಬೋದು.
ಹೌದು ಸರ್, ಹೌದು.
ಇಂತಹ ಕೆಟ್ಟ ಕೆಲಸ ಏನ್ ಹೇಳ್ತೀರಿ?
ದೇವೇಗೌಡರ ಮನೆಯೇ ನಾಶನ ಆಗೋಯ್ತು ಸರ್. ಪಾಪ ಅವರು ಇರೋ ಪ್ರೈಮ್ ಮಿನಿಸ್ಟರ್ ಲೆವೆಲ್ಗೆ ಇಂಥ ಜನ ಅವ್ರ ಮನೆಯಲ್ಲಿ ಹುಟ್ಟಬಾರ್ದಾಯ್ತು. ಇದು ನಮಗೆ ತುಂಬ ಬೇಜಾರಾಯಿತು. ಅದು ಸರಿನಾ ತಪ್ಪಾ? SIT ಅವರು ತಕ್ಷಣ ಅವರು ಮಾಡಲಿಲ್ಲ ಅಂದರೆ SIT ಅವರು CBIಗೆಲ್ಲ ಕೊಡಬೇಕಾಯ್ತು. ಅದು ಕೊಡಬೇಕು ಅಂತ ನಾನು ಆಕ್ಷ ಮಾಡ್ತಾಯಿದ್ದೀನಿ ಸರ್.
ಓಕೆ,
ಅವರು ದೇವೇಗೌಡರಿಗೆ ಏನೋ ಆಗಬಾರ್ದು ಅಂತ, ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಓಕೆ, ಇಂಥವ್ರಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು ಅಂತೀರಿ ನೀವು?
ಮರಣದಂಡನೆ ಆಗ್ಬೇಕು ಸರ್, ಮರಣದಂಡನೆ ಆಗಬೇಕು, ಬೇರೆ ಇನ್ನೇನೂ ಇಲ್ಲ. ಇನ್ನೊಬ್ರಿಗೆ ಈ ಥರ ಇನ್ನೊಬ್ರು ಇನ್ನೂ ಈ ಥರ ಮಾಡಬಾರ್ದು. ಆ ಥರ ಕೇಳಬೇಕು ಅಂತ ನಾನು ಅನಿಸ್ತಾ ಇದ್ದೀನಿ ಸರ್.
ನಾನು ಹೇಳೋದು ಯಾವ ಹೆಣ್ಣು ಮಕ್ಕಳನ್ನು ಬಿಟ್ಟಿಲ್ಲ ಅಂದ್ರೆ ಸರ್ಕಾರಿ ಅಧಿಕಾರಿಗಳನ್ನ, ಮನೆ ಕೆಲಸದವ್ರನ್ನ, ಬೇರೆ ಬೇರೆ ಒಂದಷ್ಟು ಹೆಣ್ಣು ಮಕ್ಕಳನ್ನ ಪೂಜನೀಯ ಭಾವನೆಯಲ್ಲಿ ನೋಡುವಂತ ದೇಶ ನಮ್ದು. ಒಬ್ಬ MP ಆಗಿ ಇಂಥ ಕೆಲಸ ಮಾಡ್ಬಿಟ್ರೆ ಅಂತ.
ಅದು ಈವನ್ ಡಿಲ್ಲಿನಲ್ಲಿನೂ ಮಾಡಿದಾರಂತಲ್ವ ಸರ್?
ಹೌದು.
ಡಿಲ್ಲಿನಲ್ಲಿನೂ ಇವತ್ತು ಪೇಪರ್ನಲ್ಲಿ ನೋಡಿದ್ರೆ ಡಿಲ್ಲಿನಲ್ಲಿನೂ ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್
ಇಂಥವ್ರನ್ನ ಯಾಕೆ ಬಿಡಬೇಕು ಹೇಳಿ? ಬಿಡಬಾರ್ದು, ದಯವಿಟ್ಟು ಬಿಡಬಾರ್ದು. ತಕ್ಷಣ ಅವ್ರಿಗೆ ಹೆಣ್ಮಕ್ಳಿಗೆ ಏನಾರ ಪರಿಹಾರ ಅಲ್ಲ, ಅವ್ರಿಗೆ ಏನಾರ ಒಂದು ಇದು ತೋರಿಸಿ ಪ್ಲಸ್ ಇವ್ರನ್ನ ಶಿಕ್ಷೆ ಮಾಡಲೇಬೇಕು ಅಂತ ನಾನು ಕೋರ್ತಾ ಇದ್ದೀನಿ ಸರ್.
ಹ್ಮ್ ಓಕೆ, ಈ ಪೆನ್ ಡ್ರೈವ್ ಹಂಚಿದಕ್ಕೆ ಸಂಬಂಧಪಟ್ಟಾಗ ಏನ್ ಹೇಳ್ತೀರಿ? ಅದರಲ್ಲೆಲ್ಲ ಅವ್ರ ಫೇಸ್ ಕಾಣಿಸ್ತಾ ಇದೆ ಹೆಣ್ಣು ಮಕ್ಕಳದು, ಅವ್ರ ಕುಟುಂಬ ಇವತ್ತು ಬೀದಿಗೆ ಬರೋ ಸ್ಥಿತಿ.
ಹೌದು, ಫೇಸು ಅವ್ರದ್ದು ಹೆಣ್ಮಕ್ಳದ್ದು ಕಾಣಿಸ್ತಾ ಇದೆ, ಬಟ್ ಪ್ರಜ್ವಲ್ ಅವ್ರದ್ದು ರೇವಣ್ಣ ಅವ್ರದ್ದು ನನಗೆ ಕಾಣಿಸ್ಲಿಲ್ಲ, ಬರೀ ಬ್ಲೇರಾಗಿ ಬರ್ತಾ ಇದೆ.
ಹ್ಮ್
ಬಟ್ ಬರೀ ಫೋಟೋ ಮಾತ್ರ ಇಟ್ಟಿದ್ದಾರೆ ಅಷ್ಟೇ, ಬೇರೆ ಇನ್ನೇನು ಇಟ್ಟಿಲ್ಲ.
ಹೌದು. ಹ್ಮ್ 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 ಬುದ್ಧಿವಂತ ತನ್ನ ಮುಖ ತೋರಿಸಿಲ್ಲ.
ಅದು ಬುದ್ಧಿವಂತ ಮುಖ ತೋರಿಸ್ಲಿಲ್ಲ. ಇದು ಫೇಕು ಅಂತ ಗೊತ್ತಾಗ್ತಾ ಇಲ್ಲ, ನೋಡಿರೋರಿಗೆ ಗೊತ್ತಾಗುತ್ತೆ ಬಿಟ್ಟರೆ, ಬಟ್
ಹ್ಮ್ ಹ್ಮ್
ಹೇಳೋರಿಗೆ ಗೊತ್ತಾಗೋದಿಲ್ಲ.
ಓಕೆ.
ಅದು ಎಲ್ಲರೂ ಪಬ್ಲಿಕ್ನಲ್ಲಿನೂ ಎಲ್ಲ ಕನ್ಫ್ಯೂಸ್ ಆಗ್ತಾ ಇದೆ ಈಗ, ಇತ್ತೀಚೆಗೆ ಕನ್ಫ್ಯೂಸ್ ಆಗ್ತಾ ಇದೆ, ಇವತ್ತಿನಿಂದ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ.
ಹ್ಮ್
ಅಯ್ಯೋ ಈ ಥರ ಇದಾಗಿ ಬರ್ತಾ ಇದೆ, ಸೊ ಮೋಸ್ಟ್ಲಿ ಇವರು ಮಾಡಿರೋದಿಲ್ಲ ಅಂತ ಸ್ವಲ್ಪ ರಿಯಾಕ್ಟ್ ಆಗ್ತಾ ಇದ್ದಾರೆ ಅಂತ ಕಾಣಿಸುತ್ತೆ ಸರ್.
ಹ್ಮ್
ಅದು ನನ್ನ ಹೆಸರು ಕುಮಾರ್ ಅಂತ ಸರ್.
ಓಕೆ ಸರ್, ನಿಮ್ಮ ಹೆಸರು ಸರ್? ಏನಂತೀರಿ ಈಗ ಪ್ರಜ್ವಲ್ ರೇವಣ್ಣ? ನೀವ್ಯಾರು ವಿಡಿಯೋ ನೋಡಿರ್ಲಿಕ್ಕಿಲ್ಲ, ಅದು ನೋಡೋದಕ್ಕೆ ಸಾಧ್ಯನೂ ಆಗಲ್ಲ. ಬಟ್ ಟಿವಿಲಿ ಕೇಳ್ತಾ ಇದೀರಿ, ಪೇಪರ್ ನೋಡ್ತಾ ಇದೀರಿ, ನಿಮ್ಮ ಭಾಗದ ಸಂಸದರು ಜೊತೆಗೆ ಅವರ ರೇವಣ್ಣ, ದೇವೇಗೌಡರು ಇವರೆಲ್ಲರೂ ಬಹಳ ವರ್ಷಗಳಿಂದ ನೋಡ್ಕೊಂಡು ಬಂದಿರಿ. ಇಷ್ಟೆಲ್ಲ ಕೇಳಿದ್ಮೇಲೆ ನಿಮ್ಗೆ ಏನ್ ಅನ್ಸ್ತು?
ನೋಡಿ ಸರ್, ನಾವು JDS, ನಾವು JDS, ನಾವು ಯಾವ ಕಾಂಗ್ರೆಸ್ಸಿಗೆ ಓಟ್ ಹಾಕಿಲ್ಲ, ಯಾವತ್ತೂ ಹಾಕಿಲ್ಲ.
ಹ್ಮ್ ಹ್ಮ್
JDS ಅಂದರೆ ಅವರು ಇವ್ರು ಮಾಡಿರೋ ತಪ್ಪಿಗೆ ಇಡೀ ಫ್ಯಾಮಿಲಿನ ಬೀದಿ ತರಬಾರ್ದಾಯ್ತು ಅಷ್ಟೇ.
ಹ್ಮ್ ಹ್ಮ್ ಈ ಮನುಷ್ಯಂಗೆ ಏನಂತೀರಿ ಪ್ರಜ್ವಲ್ ರೇವಣ್ಣಗೆ?
ಅಷ್ಟೇ ನಾನು ಹೇಳೋದು, ಇನ್ನೇನು ಹೇಳೋಕ್ಕಾಗಲ್ಲ. ಇವ್ರು ಮಾಡಿರೋ ತಪ್ಪು ಒಟ್ಟಿಗೆ ತಪ್ಪು ಅಷ್ಟೇ.
ಬರೀ ತಪ್ಪು ಅಷ್ಟೇ.
ಅಂದರೆ ನಾವು ನೋಡಿಲ್ವಲ್ಲ, ಈಗ ಅವ್ರು ಏನೇನು ಹಿಂದೆ ಮುಂದೆ ನಮ್ಗೆ ಏನು ಗೊತ್ತಿಲ್ಲ, ನಾವು ಅಲ್ಲಿ ಹೋಗಿ ನೋಡಿವಿಲ್ಲ, ಎದುರುಗಡೆಲ್ಲೂ ನೋಡಿಲ್ಲ, ನಾವು ಬರೀ ಟಿವಿಲಿ ನೋಡೋದಷ್ಟೇ.
ಹ್ಮ್ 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 ಈಗ ದೇವೇಗೌಡ್ರೆ ಮೊಮ್ಮಗನನ್ನೇ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ.
ಅದರಿಂದ
ಸುಖ ಸುಮ್ನೆ ಅಂತೂ ದೇವೇಗೌಡರು ಅಂತ ನಿರ್ಧಾರ ತಗೊಳ್ಳಲ್ಲ. ಅದನ್ನೆಲ್ಲ ಕೇಳಿದ್ಮೇಲೆ ಅನಿಸುತ್ತೆ.
ಅದನ್ನ ಒಟ್ಟಿಗೆ ಅವರು ಮರ್ಯಾದೆ ಪ್ರಶ್ನೆಗಾಗಿ ಆ ಥರ ಮಾಡಿರ್ಬೋದು ಅಂತ ಅನಿಸುತ್ತೆ
ಈಗ ಒಟ್ನಲ್ಲಿ ಫ್ಯಾಮಿಲಿ ಹೇಳ್ಕೊಂಡ್ ಬರ್ಬೇಡಿ ಅಂತೀರಿ.
ಅಷ್ಟೇ ಅಷ್ಟೇ. ಹ್ಞೂ, ನನಗೆ ಅಷ್ಟೇ ಇರೋದು. ಅವರೊಬ್ಬರನ್ನ ಏನಾರು ಇದು ಮಾಡ್ಕೊಳ್ಳಿ, ಅಂದರೆ ಫ್ಯಾಮಿಲಿ ಫುಲ್ಲು ಬೀದಿಗೆ ಎಳಿಬಾರ್ದು ಅಷ್ಟೇ.
ಹ್ಮ್ ನೀವ್ ಹೇಳ್ತಾ ಇದ್ರಿ ನಾನ್ JDS ಅಂತ, 100ಕ್ಕೆ 100ರಷ್ಟು ಪ್ರಜ್ವಲ್ ರೇವಣ್ಣ ಅವರಿಗೆ ಓಟ್ ಹಾಕಿರ್ತೀರಿ. ಇಷ್ಟೆಲ್ಲ ಕೇಳಿದ್ಮೇಲೆ ಬೇಸರ ಆಯ್ತಾ, ಆ ಮನುಷ್ಯಂಗೆ ಓಟ್ ಹಾಕ್ಬಿಟ್ವಲ್ಲ?
ಬೇಜಾರಾಯ್ತು, ಬೇಜಾರಾಯ್ತು.